ಸರ್, ಜಿ.ಟಿ. ದೇವೇಗೌಡರು ಸರ್ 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 ಬಿಡ್ರಿ.
ಏ, ಒಬ್ಬರು ಮಾತಾಡ್ರಿ ಸುಮ್ಮನೆ ನೀವು. ಆ
ಒಬ್ಬೊಬ್ರು ಕೇಳ್ರಿ.
ಸರ್, ನಿನ್ನೆ ರಾಯಚೂರೆಲ್ಲ ಬಂದ್ ಮಾಡಿದ್ರು ಸರ್, ಒಳ ಮೀಸಲಾತಿ ವಿಚಾರವಾಗಿ.
ಅವರು ಈಗ ಅವ್ರ ಪ್ರಶ್ನೆ ಹೇಳಪ್ಪ. ಏ ತಾಳ್ರಿ, ಅವ್ರು ಕೇಳ್ರಿ. ಒಳ ಮೀಸಲಾತಿ ಸುಪ್ರೀಂ ಕೋರ್ಟು ಡಿಸಿಷನ್ ಕೊಟ್ಟಿದೆ. ಅದು ನಾನು ಕ್ಯಾಬಿನೆಟ್ನಲ್ಲಿ ಮತ್ತು ಹೈಕಮಾಂಡ್ ಜೊತೆ ಚರ್ಚೆ ಮಾಡಬೇಕು.
ಸರ್, ಈಗ ಬಿಜೆಪಿ ಅವರು ರಾಜೀನಾಮೆ ಕೊಡು ಅಂತ ಹೇಳ್ತಾರೆ. ಆದ್ರೆ ಜಿ.ಟಿ. ದೇವೇಗೌಡರು ತಮ್ಮ ಪರ ಬ್ಯಾಟಿಂಗ್ ಬೀಸಿರೋದು ಏನಂತೀರಿ ಸರ್ ಈ ಬಗ್ಗೆ?
ಅವ್ರು ಯಾವ ಪಾರ್ಟಿಯವರು?
ಜೆಡಿಎಸ್.
ಹಾಂ, JDSನವರು. ಹಿರಿಯ ನಾಯಕ ಲೀಡರ್ ಅಲ್ವಾ? ಅವ್ರು ಹೇಳಿರೋದು ಸರಿ ಇದೆ ಇರಬೇಕು.
ಸರ್, ಇದಕ್ಕೆ kumaraswamy ಅವರು ಹಾಗಲಕಾಯಿಗೆ,
ಅವ್ರು ಹೇಳಿರೋದು ನನ್ನ ಪ್ರಕಾರ ಸರಿ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಅಲ್ಲ, kumaraswamy ಅವರು ರಾಜೀನಾಮೆ ಕೊಡ್ಬೇಕಾ?
ಸರ್, kumaraswamy ಅವರು ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತೇಳಿ ಅದಕ್ಕೆ ಟೀಕೆ ಮಾಡಿದ್ದಾರೆ.
ಯಾಕಂತಂದರೆ ಅವ್ರ ಪಕ್ಷದವರೇ ಅಲ್ವಾ?
ಜಿ.ಟಿ. ದೇವೇಗೌಡರು
ಅವ್ರು ಯಾರೋ ಏನಾಗಿದ್ದಾರೆ ಅವರು?
ಕೋರ್ ಕಮಿಟಿಯಲ್ಲಿ.
ಕೋರ್ ಕಮಿಟಿ ಚೇರ್ಮನ್ರು. ಅವ್ರು ಹೇಳಿದ ಮೇಲೆ ಏನಂತ ಅರ್ಥ? ಹಾಂ, ಏನ್ರಿ ಅರ್ಥ? ಅದು ಮಾತಾಡಲ್ಲ ನೀವು. ಹಾಗಲಕಾಯಿಗೆ
ಅಲ್ಲ ಸರ್, kumaraswamy ಅವ್ರು ಯಾಕೆ ಸರ್ ನಿಮ್ಮ ವಿರುದ್ಧ ಅಷ್ಟೊಂದು ಟೀಕೆಗಳನ್ನ ಮಾಡ್ತಾರ ವೈಯಕ್ತಿಕವಾಗಿ ಅಂತ?
ಬೇವಿನಕಾಯಿಗೆ ಹಾಗಲಕಾಯಿ ಭಯ ಭಯ ಅವ್ರಿಗೆ. ಈಗ ಭಾರತೀಯ ಜನತಾ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅಲ್ಲ JDS ಇರ್ಬೋದು, ಎರಡು ಪಕ್ಷದವ್ರಿಗೂ ನಾನು ಅಧಿಕಾರದಲ್ಲಿದ್ದರೆ ಅವ್ರಿಗೆ ಅವ್ರ ಪಕ್ಷಗಳು ದುರ್ಬಲ ಆಗ್ತವೆ ಅಂತಕ್ಕಂಥ ಭಯ ಅವ್ರಿಗೆ.